ಆಗಲೇಬೇಕು, ಆಗಲೇಬೇಕು.
ವಿಡಿಎ ಪಾಯಿಂಟ್ ಪೆನ್ಷನ್ಗೆ ಸೇರ್ಪಡೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಏನೇ ಬರಲಿ, ಪಿ ಎಫ್ ಪಿಂಚಣಿದಾರರನ್ನು ಕಡೆಗಣಿಸುವ ಕೇಂದ್ರ ಸರ್ಕಾರದ ನೀತಿಗೆ ಧಿಕ್ಕಾರ.
ಒಗ್ಗಟ್ಟಿರಲಿ.
ಕೇವಲ ಸಾವಿರದ
ನಮ್ಮ ಮನವಿಯನ್ನು ಪರಿಗಣಿಸಿ ಪಿ ಎಫ್ ಪಿಂಚಣಿ ಜಾಸ್ತಿ ಮಾಡಲೇಬೇಕು. ಕನಿಷ್ಠ ಆರು ಸಾವಿರ ರೂಪಾಯಿ ಮತ್ತು ಅದು ಪ್ರತಿ ವರ್ಷವೂ ಸಹ ಏರುತ್ತಿರುವ ಬೆಲೆಗಳಿಗೆ ಅನುಕೂಲವಾಗಿ ಡಿ ಎ ಲಿಂಕ್ ಮಾಡಿಬಿಟ್ಟು ಹೆಚ್ಚು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ ಒತ್ತಾಯಿಸ್ತೇವೆ ಮತ್ತು ಕೇಂದ್ರ ಸರ್ಕಾರಕ್ಕೂ ಸಹ ಒತ್ತಾಯಿಸ್ತೇವೆ. ಈ ದೇಶವನ್ನು ಕಟ್ಟಲಿಕ್ಕೆ ರೈತರು, ಕಾರ್ಮಿಕರು ಮತ್ತು ಯುವಕರು ಬಹಳ ಕೆಲಸ ಮಾಡಿ ಇದು ಮಾಡಿದ್ದಾರೆ. ನಾವು ಎಲ್ಲನೂ ಸಹ ನಮ್ಮ ಜೀವನದಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ಈ ದೇಶವನ್ನು ಕಟ್ಟಲಿಕ್ಕೆ ಸಹಾಯ ಮಾಡಿದ್ದೀವಿ. ಆದ್ರಿಂದ ನಮ್ಮ ಪಿ ಎಫ್ ಪಿಂಚಣಿ ಜಾಸ್ತಿ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳಿ.
ಇದೆ. ಇದಕ್ಕೆ ಯಾರಪ್ಪ ಹೊಣೆ? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಮೋದಿ ಸರ್ಕಾರ ಇದಕ್ಕೆ ಹೊಣೆ. ಅದರಿಂದ ನಾವು ಮೋದಿಗೆ ಹೇಳ್ತಾ ಇದ್ದೇವೆ, ಒತ್ತಾಯ ಮಾಡ್ತಾ ಇದ್ದೇವೆ. ಹಲವಾರು ವರ್ಷದಿಂದ ಡೆಲ್ಲಿ ಒಳಗಡೆ ಕೂಡ ಒತ್ತಾಯ ನಡೀತಾ ಇದೆ ಪಿ ಎಫ್ ಪೆನ್ಷನ್ ಜಾಸ್ತಿ ಆಗಬೇಕು ಅಂತ, ಆದರೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈಗ ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನ ಮಾಡಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೂ ತಯಾರಿದ್ದೀವಪ್ಪ, ಜೀವ ಕೊಡಕ್ಕೂ ತಯಾರಿದ್ದೀವಿ.
ಸಹಿ ಹಾಕಿದೆ. ಸಹಿ ಹಾಕಿರುವಂತ ಭಾರತ ಸರ್ಕಾರ ಭಾರತದಲ್ಲಿ ಎಲ್ಲ ದುಡಿಯುವ ಜನರಿಗೆ ಪಿಂಚಣಿಯೊಂದನ್ನು ಜಾರಿ ಮಾಡುವಂತಹ ವ್ಯವಸ್ಥೆಯನ್ನೇ ಸರಿಯಾಗಿ, ಸಮರ್ಪಕವಾಗಿ, ಸಮಗ್ರವಾಗಿ ರೂಪಿಸಿಲ್ಲ. ಈಗೇನು ಪಿ ಎಫ್ ನ ಅಡಿಯಲ್ಲಿ ಪಿಂಚಣಿ ಪಡಿತಾ ಇರುವಂತವರು ಹೋರಾಟ ಮಾಡ್ತಾ ಇದ್ದಾರೆ. ಈ ಪಿಂಚಣಿ ಯೋಜನೆ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಜಾರಿಗೆ ಬಂದಿರುವಂತಹ ಯೋಜನೆ. ಪಿಂಚಣಿ ಯೋಜನೆ ತೊಂಬತ್ತೈದರ ಅಡಿಯಲ್ಲಿ ಪಿಂಚಣಿ ಪಡಿತಾ ಇರೋರಿಗೆ, ರೆಡ್ಯೂಸ್ ಪೆನ್ಷನ್ ಪಡೆಯೋರಿಗೆ ಎಂಟುನೂರು ರೂಪಾಯಿ, ಏಳ್ನೂರು ರೂಪಾಯಿ, ಆರ್ನೂರು ರೂಪಾಯಿಯಿಂದ ಹಿಡಿದು ಪಿಂಚಣಿ ಬರ್ತಾ ಇದೆ. ಆದ್ರೆ ಸರ್ಕಾರ ಹತ್ತು ವರ್ಷದ ಹಿಂದೆ ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ಅಂತಂತ ಹೇಳ್ತು. ಪ್ರತಿ ವರ್ಷ ಬೆಲೆಗಳು ಹೆಚ್ಚಳ ಆಗೋದಕ್ಕೆ ಅನುಗುಣವಾಗಿ ಬೆಲೆ ಏರಿಕೆ ಸೂಚ್ಯಾಂಕದ ತುಟಿಬತ್ತಿಯನ್ನು ಸೇರಿಸಬೇಕು ಅನ್ನುವಂತ ಶಿಫಾರಸುಗಳು ಭಾರತ ಸರ್ಕಾರದ ಮುಂದಿದೆ. ಸುಪ್ರೀಂ ಕೋರ್ಟಿನ ತೀರ್ಮಾನವು ಒಂದು ಕಡೆ ಸರ್ಕಾರದ ಮುಂದಿದೆ. ಸರ್ಕಾರ ಕನಿಷ್ಠ ಪಿಂಚಣಿಯನ್ನ ಆರ್ ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಬೇಕು. ಜೊತೆಗೆ ಏನು ಎ ಪಿ ಎಫ್ ಪಿಂಚಣಿದಾರರಿದ್ದಾರೆ, ಅವರು ಅರವತ್ತು ವರ್ಷ ಅವ್ರ ವಯಸ್ಸಾಗೋ ತನಕ ದುಡಿತಾ ಇದ್ರು, ನಲವತ್ ಸಾವಿರ ಐವತ್ ಸಾವಿರ ಸಂಬಳ ತಗೊಂತಾ ಇದ್ದವರು ರಿಟೈರ್ಡ್ ಆದ ತಕ್ಷಣದಲ್ಲಿ ಒಂದೇ ಸತಿಗೆ ಸಾವಿರ ರೂಪಾಯಿ ಸಾವಿರದ ಐನೂರು ರೂಪಾಯಿ ಪಿಂಚಣಿಯಲ್ಲಿ ಬದುಕು ನಡೆಸೋದು ಹೆಂಗೆ ಅಂತ ಹೇಳಿ ಸರ್ಕಾರ ಆಲೋಚನೆ ಮಾಡಬೇಕು. ಎಲ್ಲ ಇಳಿ ವಯಸ್ಸಿನಲ್ಲಿ ವಿಪರೀತ ಅನಾರೋಗ್ಯದ ಸಮಸ್ಯೆಗಳು ಕಾಡ್ತವೆ. ಬಹುತೇಕರು ರಕ್ತದೊತ್ತಡ ಮತ್ತೆ ಡಯಾಬಿಟಿಸ್ ಕಾಯಿಲೆಗಳಿಂದ, ಹೃದಯ ರೋಗಿ, ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳಿಂದ ಬಳಲ್ತಾ ಇರೋರಿದ್ದಾರೆ ಹಿರಿಯ ನಾಗರಿಕರು. ಹಿರಿಯ ನಾಗರಿಕರ ರಕ್ಷಣೆಯ ಬಗ್ಗೆ ಮಾತಾಡುವಂತ ಸರ್ಕಾರಗಳು ಅವರ ಅವರೆಲ್ಲರಿಗೂ ಉಚಿತವಾದಂತ ಆರೋಗ್ಯದ ವ್ಯವಸ್ಥೆಯೊಂದನ್ನು ಸಹ ಕೊಡಬೇಕು ಅಂತ ಹೇಳಿ ಪಿಂಚಣಿದಾರರು ನಡೆಸ್ತಾ ಇರುವಂತ ನ್ಯಾಯೋಚಿತವಾದಂತ ಹೋರಾಟಕ್ಕೆ ಸಿಐಟಿಯು ಸಂಘಟನೆ ಕಾರ್ಮಿಕ ಸಂಘಟನೆಯಾಗಿ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತದೆ.
ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ ಅಥವಾ ಒಂದು ಲಕ್ಷ ಸಂಬಳ ತಗತಕ್ಕಂತ ಒಂದು ವ್ಯಕ್ತಿ ರಿಟೈರ್ಡ್ ಆದ ಬೆಳಗ್ಗೆನೆ ಒಂದು ಸಾವಿರ ರೂಗಳಿಗೆ ಬರ್ತಾನೆ. ಏಕೆ ಅಂತ ಅಂದ್ರೆ ಕೇಂದ್ರ ಸರ್ಕಾರ ಇವತ್ತು ಯಾವುದೇ ಸಂಘಟ ಸಂಘಟನೆಗಳಿಗೆ ಯಾವುದೇ ತರದ ಹೆಲ್ಪ್ ಇಲ್ಲ. ಆದರೆ ಕಾರ್ಪೊರೇಟ್ ಕಂಪನಿಗಳಿಗೆ, ಮಾಲೀಕರಿಗೆ ಹೆಚ್ಚಿನ ಒಂದು ಸವಲತ್ತುಗಳು ಕೊಟ್ಟಿದೆ. ಒಂದು ಲಕ್ಷ ಸಂಬಳ ತಗಂತಿದ್ದಾನೆ ಒಂದು ಕಾರ್ಖಾನೆಯಲ್ಲಿ ಅಥವಾ ಒಂದು ಶಾಲಾ ಕಾಲೇಜಿನಲ್ಲಿ ಅಂದ್ರೆ ಕೇಂದ್ರ ಸರ್ಕಾರದಿಂದ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾರೆ. ಅಂತ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಿದ್ದಂತ ಪ್ರಜೆ ನಾಳೆ ರಿಟೈರ್ಡ್ ಆದಂತ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಅವರಿಗೆ ಇ ಪಿ ಎಫ್ ಪೆನ್ಷನ್ ಸಿಗುತ್ತೆ. ಅವರಿಗೆ ವಯ-, ವಯೋಮಿತಿ ದುಡಿಯಕ್ಕಾಗಲ್ಲ. ಅರವತ್ತು ವರ್ಷ ಅವರ ಜೀವನನ ತೆಗೆದಿರ್ತಾರೆ. ಅದ್ರ ಜೊತೆಗೆ ಸರ್ಕಾರಕ್ಕೂ ಸಹ ಟ್ಯಾಕ್ಸ್ಗಳು ಕಟ್ಟಿರ್ತಾರೆ. ಸರ್ಕಾರ ಈಗಲೇ ಎಚ್ಚೆತ್ಕೊಳ್ಬೇಕು. ಏನು ಪಿ ಎಫ್ ನಲ್ಲಿ ರಿಟೈರ್ಡ್ ಆದಂತ ಪೆನ್ಷನ್ದಾರರಿಗೆ ಕನಿಷ್ಠ ಆರು ಸಾವಿರ ಆದ್ರೂ ಕೊಟ್ಟರು ಸಹ ಒಂದು ದಿನಕ್ಕೆ ಇನ್ನೂರು ರೂಪಾಯಿ ಮಾತ್ರೆ ತ-, ಮಾತ್ರೆ ತರ ಒಂದ್ ಸ್ವಲ್ಪ ಲೆಕ್ಕ ಹಾಕೊಂಡು ಮಾತ್ರೆ ಕುಡಿದು ಜೀವಿಸ್ಬೋದು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೋಹನ್ ಸರ್ ಅವರು ಮಾತಾಡ ಎಲ್ಲ ಇದನ್ನೇ ನಾನು ಇವತ್ತು ಮನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸರ್ಕಾರಕ್ಕೆ ಹಿಂದೆ ಕಳಿಸುವ.